ನಮಸ್ಕಾರ ವೀಕ್ಷಕರೇ, ನರಸಿಂಹರಾಜು ಬಳ್ಳಾಪುರ ಅವರು ಸಾವನ್ನಪ್ಪಿದ್ದಾರೆ ಅಂತಲೇ ಹೇಳ್ಬೋದು. ಅದು ಹೇಳೋಕ್ಕೆ ಅದು ತುಂಬಾ ನೋವಿನ ಸಂಗತಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ನರಸಿಂಹರಾಜು ಬಳ್ಳಾಪುರ ಅವರು ನೀವೆಲ್ಲರೂ ಅವ್ರ ಆಡಿಯೋನ ಕೇಳಿರ್ತೀರ. ಅವರು ಪ್ರ್ಯಾಂಕ್ ಆಡಿಯೋ ಅಂತ ಹೊಡೆದ್ರೆ ಸಾಕು, ಇವತ್ತು ಯೂಟ್ಯೂಬ್ನಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡರ್ ಇದೆ. ಆದರೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲದಿರೋಂಥ ಒಂದು ವಿಷಯ ಇವತ್ತು ನಾನು ನಿಮ್ಗೆ ಹೇಳ್ತಿದ್ದೀನಿ. ಹೌದು, ನಿಮಗೆಲ್ಲ ನಕ್ಕು ನಗಿಸ್ತಿರುವಂಥ ನರಸಿಂಹರಾಜು ಬಳ್ಳಾಪುರ ಅವರು ನಮ್ಮ ಜೊತೆ ಇವತ್ತು ಇಲ್ಲ ಎಂಬುದೇ ದೊಡ್ಡ ದುರಂತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ನೀವು ಅವರದ್ದು ಆಡಿಯೋ ಕೇಳ್ಕೊಂಡು ಎಷ್ಟು ಜನ ನಗ್ತಾ ಇದ್ದೀರಾ? ಹಾಗೆ ಸಾಕಷ್ಟು ಜನ ಕಮೆಂಟ್ಗಳಲ್ಲೂ ಕೂಡ ನೋಡ್ತಾ ಇರ್ತೀವಿ. ಆ ಕಮೆಂಟಲ್ಲಿ ಎಲ್ಲರೂ ಕೂಡ ಇನ್ನಷ್ಟು ಆಡಿಯೋಗಳು ಬರಲಿ ಬರಲಿ ಅಂತ ಹೇಳ್ತೀರಾ. ಆದರೆ ನರಸಿಂಹರಾಜು ಅವರೇ ಮಾತಾಡೋದಕ್ಕೆ ಇಲ್ಲ ಎಂಬುದೇ ಘೋರ ಸತ್ಯ. ಯಾಕೆಂದರೆ ಇವರು ಈಗಾಗಲೇ ತೀರಿ ಹೋಗಿ ಸುಮಾರು 3 ವರ್ಷಗಳೇ ಕಳೆದಿವೆ. 2021 ಕೊರೋನಾ ಅವಧಿಯಲ್ಲೇ ಇವರು ತೀವ್ರವಾದ ಹೃದಯಾಘಾತ ಆಗಿ ಕೊನೆ ಸೆಳೆದಿದ್ದಾರೆ ಸ್ನೇಹಿತರೆ. ಹೌದು, ತೀವ್ರವಾದ ಹೃದಯಾಘಾತ ಆಗಿ ಆಸ್ಪತ್ರೆಯಲ್ಲೇ ಕೊನೆ ಸೆಳೆಯುತ್ತಾರೆ. ಕೊರೋನಾ ಸೋಂಕಿನಿಂದ ಬಳಲ್ತಿದ್ದಂಥ ಇವರು ಎಲ್ಲದೂ ಸೋಂಕಿನಿಂದ ಹೊರಗೆ ಬರ್ತಾರೆ. ಸೋಂಕಿನಿಂದ ಹೊರಗೆ ಬಂದು ಆಸ್ಪತ್ರೆಯಿಂದ ಇನ್ನೇನು ಡಿಸ್ಚಾರ್ಜ್ ಆಗುವ ಸಮಯದಲ್ಲೇ ಇವರು ತೀವ್ರದ ಹೃದಯಾಘಾತವಾಗಿ ಕೊನೆ ಸೆಳೆಯುತ್ತಾರೆ ಎಂಬುದೇ ದುರಂತದ ಸುದ್ದಿ ಸ್ನೇಹಿತರೆ. ಆಗ ನೀವು ಕೂಡ ನರಸಿಂಹರಾಜ ಬಳ್ಳಾಪುರ ಅವರ ಫ್ಯಾನ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.